ನನ್ನ ಹೆಸರು.
ರಾಕೆ ರಾಕೆ, ಈ ಕಡೆ ನೋಡಿ, ಈ ಕಡೆ. ಹಾ.
ಗಣಪತಿ ಹಬ್ಬ ಬಂದತಿ ಬಾರೋ ಕುಣಿಯನು ಡಿಜೆ ಹಚ್ಚಿ.
ಚಪ್ಪಾಳೆ ಮುಖಾಂತರ ಅಪ್ಪರಿಗೆ ಸ್ವಾಗತ ಮಾಡಬೇಕು. ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲ ಮಕ್ಕಳು ಕ್ಲಾಪ್ಸ್ ಹೊಡೀರಿ. ಹಾಡು.
ಅಲ್ಲ, ಇದಕ್ಕೆ ಮಾಡಿಸಂತ ಹೇಳೋಣಲ್ಲ.
ದೀಪಜ್ಯೋತಿ ಪರಂ ಜ್ಯೋತಿ, ದೀಪಜ್ಯೋತಿ ಜನಾರ್ದನ, ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಸುಖ ಸಂಪದಃ, ಬುದ್ಧಿ ವಿನಾಶಾಯ ಆತ್ಮಜ್ಯೋತೆ ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೇತಾಯ ಬ್ರಹ್ಮಜ್ಯೋತೆ ನಮೋಸ್ತುತೆ. ಬ್ರಹ್ಮಜ್ಯೋತಿ ಪ್ರದೇತಾಯ ಗುರುಜ್ಯೋತೆ ನಮೋಸ್ತುತೆ.
ಮುದ್ದು ಮುದ್ದಾಗಿ ಹಾಡತಕ್ಕಂತಹ ದೀಪೋತ್ಸವದ ಹಾಡನ್ನು ಹಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ದಯವಿಟ್ಟು ಎಲ್ಲ ತಾಯಂದಿರು ಚಪ್ಪಾಳೆ ತಟ್ಟಬೇಕು.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬಂತೆ ಪರಿಸರವನ್ನ ಸಂರಕ್ಷಣೆ ಮಾಡುವುದು ನಮ್ಮ ಜವಾಬ್ದಾರಿ. ಕಾಡು ಬೆಳೆಸಿ ನಾಡು ಉಳಿಸಿ, ಹಾಗಾಗಿ ನಾವು ಪರಿಸರದ ಪ್ರೇಮಿಗಳಾಗಬೇಕು. ಹಸಿರೇ ಉಸಿರು, ಉಸಿರೇ ಹಸಿರು.
ಸುನಿಲ್, ಈ ಕಡೆ ನೋಡು.
ಸುನಿಲ. ಹೆಸರು ಶ್ರೀ.
ಏ.
ಕೊಡ್ದಿಗ್ರೋ, ಈ ಕಡೆ ಬಾ.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ಹೊಡೆಯಬೇಕು.
ಹಾ.
ಸುನಿಲ, ಹೇಳಿದ್ರಿ ಒಂದು.
ನಮ್ಮ ಯುವಕರು ಏನ್ ಮಾಡಿದಾರಪ್ಪ ಅಂತಂದ್ರೆ, ಯಾವಾಗಲೂ ಪ್ಲಾಸ್ಟಿಕ್ ಅನ್ನ
ರೈಟ್.
ಒಂದು ನಿಮಿಷ, ಒಂದು ನಿಮಿಷ ಹೋಗ್ತೀನಿ.
ತಸ್ಮೈ ಶ್ರೀ ಗುರುವೇ ನಮಃ ಎಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರು ಶ್ರೀನಿವಾಸ ಅವರಿಗೆ ಹಾಗೂ kurikota ಪರಮ ಪೂಜ್ಯರ ಪಾದಗಳಿಗೆ ಗೌರವ ಭಕ್ತಿಯ ಸಮರ್ಪಣೆ. ಬಸವರಾಜ್ ಕಲ್ಯಾಣ್ ಅವರೇ, ಶಾಂತವೀರಯ್ಯ ಮಠಪತಿ ಅವರೇ, ವಿಶೇಷವಾಗಿ kurikota ಗ್ರಾಮದಲ್ಲಿ ಗಜಾನನ ಯುವಕ ಮಂಡಳಿ ವತಿಯಿಂದ ಗಣೇಶ ವಿಸರ್ಜನಾ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಬಹುಶಃ ನನಗೆ ಉಪನ್ಯಾಸಕ ಅಂತ ಹೇಳಿದ್ರು ಉಪನ್ಯಾಸ ಮಾಡ್ಕೊಂತ ನಾನು ಬಂದಿಲ್ಲ.
ಸ್ಟಡಿ ಸ್ಟಡಿ ಕೈ ಮುಚ್ಚಬೇಡ.
ಆದ್ರೆ ಈ ಗಣೇಶೋತ್ಸವದ ಕಾರ್ಯಕ್ರಮದ ಹಿನ್ನೆಲೆ ಕುರಿತು ಒಂದು 2 ನಿಮಿಷಗಳನ್ನು ಮಾತಾಡ್ತೀನಿ.
ಒಂದು ಕೊಡು ಈಗ.
ನಮ್ಮ ಭಾರತ ದೇಶದಲ್ಲಿ ಗಣೇಶ ಉತ್ಸವ ಮೊದಲು ಪ್ರಾರಂಭಿಸಿದ ಉದ್ದೇಶನೇ ಬೇರೆ, ಇವಾಗ ನಾವು ಆಚರಿಸಿರ್ತಕ್ಕಂಥ ಉದ್ದೇಶನೇ ಬೇರೆ.
ಸ್ಟಡಿ ಸ್ಟಡಿ. ನೀನ್ ಬಿಡು ಸಾಕು, ಅವನಿಗೆ ಕೊಡು ಈಗ.
ಎರಡು ಉದ್ದೇಶಗಳನ್ನು ಇಟ್ಕೊಂಡು ನಮ್ಮ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಗಣೇಶ ಉತ್ಸವವನ್ನ ಬ್ರಿಟಿಷರು 157ರ ದಂಗೆಯಲ್ಲಿ ನಮ್ಮ ದೇಶದ ರಾಷ್ಟ್ರ ನಾಯಕರೆಲ್ಲರೂ ಕೂಡ ವಿಫಲರಾದಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಹೋರಾಟಕ್ಕೆ ಸ್ವತಂತ್ರದ ಕಿಚ್ಚನ್ನು ಹಚ್ಚಿಟ್ಟವರಲ್ಲಿ ಮೊಟ್ಟ ಮೊದಲ ಬಾರಿಗೆ ಗಣೇಶ ಉತ್ಸವವನ್ನು ಪ್ರಾರಂಭಿಸಿದರು.
ಕುಂದ್ರ ನಿಮಗೆ ಕುಂದ್ರ ಕುಂದ್ರ ಕುಂದ್ರ. ಸಾಕು ಬಿಡು. ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು. ಸಾಕು ಬಿಡು ಈಗ.
ಆ 1893ರಲ್ಲಿ ಗಣೇಶ ಉತ್ಸವ ಪ್ರಾರಂಭಿಸಿದ್ದು ಬ್ರಿಟಿಷರಿಗೆ ಅರ್ಥನೇ ಆಗ್ಲಿಲ್ಲ.
ನೋಡಿ.
ಇವರು ಏನೋ ಒಂದು ಗಣೇಶನ ಮೂರ್ತಿ ಕುಣ್ಸ್ಯಾರ, ಅವರೆಲ್ಲರೂ ಒಗ್ಗೂಡ್ಕೊಂಡು ಹೋರಾಟ ಒಗ್ಗೂಡ್ಕೊಂಡು ತಮ್ಮ ತಮ್ಮ ಆಚರಣೆ ಮಾಡಕತ್ತಾರಂತ ತಿಳ್ಕೊಂಡಿದ್ರು. ಆದ್ರೆ ಅಲ್ಲಿ ಉತ್ಸವದಲ್ಲಿ ಏನಿತ್ತು ಉದ್ದೇಶ ಅಂತ ಕೇಳಿದ್ರೆ, ಗಣೇಶಂದು ಮೂರ್ತಿ ಅಷ್ಟೇ ಇತ್ತು. ಆದ್ರೆ ಅಲ್ಲಿರ್ತಕ್ಕಂಥ ಎಲ್ಲಾ ನಾಗರಿಕರಲ್ಲಿ, ಎಲ್ಲಾ ಭಾರತೀಯರಲ್ಲಿ ರಾಷ್ಟ್ರ ಜಾಗೃತಿಯನ್ನ ಮೂಡಿಸುವಂತ ಒಂದು ಉದ್ದೇಶವನ್ನು ಹೊಂದಿದ್ರು. ಅಂತ ರಾಷ್ಟ್ರ ಉದ್ದೇಶವನ್ನ, ಜಾಗೃತಿಯನ್ನ ಉದ್ದೇಶವನ್ನು ಇಟ್ಕೊಂಡು ಪ್ರಾರಂಭಿಸಿರ್ತಕ್ಕಂಥ ಗಣೇಶ ಉತ್ಸವ ಎಲ್ಲಿವರೆಗೂ ಹರಡಿತು ಅಂತ ಕೇಳಿದ್ರೆ, ಇವತ್ತು ನಮ್ಮ ದೇಶದ 13 ಲಕ್ಷಕ್ಕೂ ಅಧಿಕ ಹಳ್ಳಿಗಳಲ್ಲಿ ಸರಿಸುಮಾರು 2ರಿಂದ 3 ಕಡೆ ಉತ್ಸವಗಳನ್ನು ಆಚರಣೆ ಮಾಡ್ತಿರೋದು ನಾವೆಲ್ಲ ಇವತ್ತು ಕಾಣ್ತಿದೀವಿ.
ಕುಂದ್ರ ಕುಂದ್ರ ಕುಂದ್ರ.
ಅಂತ ಒಂದು ಗಣೇಶ ಉತ್ಸವದ ವಿಶೇಷ ಸಂದರ್ಭದಲ್ಲಿ ನಾವೆಲ್ಲ ಗಣೇಶನನ್ನ ಇಷ್ಟು ವಿಜೃಂಭಣೆಯಿಂದ ಮಾಡೋಕ್ಕೆ ಒಂದು ಕಾರಣ ಏನು ಅಂತ ಕೇಳಿದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋಕ್ಕೆ ಇದೊಂದು ವೇದಿಕೆಯೂ ಕೂಡ ಹೌದು. ಇತ್ತೀಚಿನ ಕೆಲವೊಂದು ಸಂದೇಶಗಳನ್ನು ನಾವೆಲ್ಲ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ನೋಡಿದಾಗ, ನಮ್ಮ ರಾಷ್ಟ್ರೀಯತೆಗೆ ಧಕ್ಕೆ ಬರುವಂತ ಸಂದರ್ಭ ಬಂದಾಗ, ನಮ್ಮ ಜಾತಿ ಜನಾಂಗಕ್ಕೆ ಧಕ್ಕೆ ಬರುವಂತ ಸಂದರ್ಭಗಳು ಬಂದಾಗ, ಪ್ರತಿ ಸಂದರ್ಭದಲ್ಲಿ ಕೂಡ ಎಚ್ಚೆತ್ತುಕೊಳ್ತಕ್ಕಂಥ ನಮ್ಮ ಹಿಂದೂ ಧರ್ಮದ ರಾಷ್ಟ್ರೀಯ ಹಬ್ಬಗಳು, ಅದರಲ್ಲಿ ಗಣೇಶ ಹಬ್ಬವು ಕೂಡ ಒಂದು ನಮ್ಮೆಲ್ಲರನ್ನ ಒಗ್ಗೂಡಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಹಬ್ಬ. ಅಂತ ಹಬ್ಬವನ್ನ ನೆಪವಾಗಿ ಇಟ್ಕೊಂಡು ನಾವೆಲ್ಲರನ್ನು ಒಂದುಗೂಡಿಸಿ ಒಂದೇ ವೇದಿಕೆ ಅಡಿಯಲ್ಲಿ ನಾವೆಲ್ಲರೂ ಸೇರಿ ಈ ಗಣೇಶದ ಆಚರಣೆಯನ್ನ ಮಾಡಿ ನಾವು ಒಂದಾಗಿದ್ದೀವಿ ಅಂತಕ್ಕಂಥ ಸಂದೇಶವನ್ನ ಸಾರುವುದಕ್ಕೂ ಕೂಡ ಈ ಗಣೇಶ ಉತ್ಸವನ ನಾವೆಲ್ಲರೂ ಪ್ರಾರಂಭಿಸಿದ್ದೀವಿ. ಜೊತೆಗೆ ಗಣೇಶನನ್ನ ನಾವು ಯಾಕೆ ಸ್ಮರಣೆ ಮಾಡಬೇಕು ಅಂತ ಕೇಳಿದ್ರೆ, ಆ ಬಾಲಗಂಗಾಧರ ತಿಲಕರು ಅವತ್ತಿನ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡ್ತಾರೆ, ಗಣೇಶನನ್ನೇ ಯಾಕೆ ನಾವು ಇವತ್ತು ಪೂಜಿಸಬೇಕು ಅಂತ ಕೇಳಿದ್ರೆ, ಗಣೇಶ ಅಂದ್ರೆ ಎಲ್ಲ ದೇವರ ದೇವ ಅಂತ ಹೇಳಿ ಗುರುತಿಸ್ತಾರೆ.
ಭಾಳ ತರಕ ಇರ್ಲಿ. ಸಾಕು ಸಾಕು ಮತ್ತೆ ಆಮೇಲೆ.
ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡ್ಲಿ, ಯಾವುದೇ ಸಮಾರಂಭ ಮಾಡ್ಲಿ, ಮತ್ತೊಂದು ಮತ್ತೊಂದು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಾವು ಮೊದಲು ಮಾಡ್ತಕ್ಕಂಥ ಪೂಜೆ ಯಾರ್ದು ಅಂತ ಕೇಳಿದ್ರೆ ಅದು ಗಣೇಶನದು. ಅಂತ ಗಣೇಶನನ್ನ ನಾವು ಪ್ರತಿ
ಸಾಕು.
ಆಚರಣೆ ಮಾಡ್ತಾ ಇದ್ದೆವು. ಅದರಲ್ಲಿ ವಿಶೇಷವಾಗಿ ಇದು ಒಂದು ಗಜಾನನ ಉತ್ಸವ.
ಇವತ್ತ ನಮ್ಮ ಭಾರತೀಯರು ಪರಕೀಯರ ಆಳ್ವಿಕೆಯಲ್ಲಿದ್ದಾಗ ಬಾಲಗಂಗಾಧರ ತಿಲಕರವರು ಒಂದೇನಂತಂದ್ರೆ ನಿರ್ಧಾರ ಮಾಡಿ ಇವತ್ತು ನಮ್ಮ ಜನರನ್ನು ಒಗ್ಗೂಡಿಸಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನಂತ ಒಂದು ಪ್ರಯತ್ನದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇವತ್ತು ಇತಿಹಾಸದಲ್ಲಿ ಒಂದು ಸುಪ್ರಸಿದ್ಧ ಒಂದು ಏನಂತಂದ್ರೆ ಉತ್ಸವ ಆಗ್ಯದ ಇವತ್ತು. ಅದೇ ರೀತಿಯಾಗಿ ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣರವರು ಮಕ್ಕಳನ್ನ ಯಾವ ರೀತಿ ಬಳಸಬೇಕು, ಇವತ್ತು ಶಿಕ್ಷಕರು ಯಾವ ರೀತಿ ತಮ್ಮ ಸೇವೆಯನ್ನು ಸಲ್ಲಿಸಬೇಕು, ತಾವು ಏನು ಮಾಡಿದ್ರೆ ಇವತ್ತ ಈ ಕಗ್ಗಲ್ಲನ ಒಂದು ಮೂರ್ತಿಯಾಗಿ ನಾವು ಮಾಡಬೇಕು ಅನ್ನಂತ ಒಂದು ವ್ಯವಸ್ಥೆ ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣನವರು ಇವತ್ತು ನಮ್ಮ ಗುರುಗಳು ಹೇಳಿದಂತ ಮಾತುಗಳವ. ಇವತ್ತು ಒಂದು ಯೂನಿವರ್ಸಿಟಿಯಲ್ಲಿ ರಾಧಾಕೃಷ್ಣನವರು ತಮ್ಮ ಎಲ್ಲ ಒಂದು ಮಿತ್ರರೊಂದಿಗೆ ಒಂದೇನಂತಂದ್ರ ಚರ್ಚೆ ಮಾಡ್ತಾ ಇದ್ದಾರೆ. ಆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂತ ಒಂದು ರಾಧಾಕೃಷ್ಣರವರ ಒಂದು ಗೆಳೆಯರು ಅವ್ರು ಹೇಳ್ತಾ ಇದ್ದಾರೆ, ನಾನು ಇಂಗ್ಲೆಂಡಿಗೆ ಹೋಗ್ತೀನಿ, ನಾನು ಅಮೇರಿಕಕ್ಕೆ ಹೋಗ್ತೀನಿ, ನಾನು ಬ್ಯಾರಿಸ್ಟರ್ ಪದವಿ ಸಲುವಾಗಿ ಹೋಗ್ತೀನಿ, ಅದ್ರ ಸಲುವಾಗಿ ಹೋಗ್ತೀನಿ ಅಂತ ಎಲ್ಲ ಒಂದು ಮಿತ್ರರು ಆ ಸರ್ವಪಲ್ಲಿ ರಾಧಾಕೃಷ್ಣರವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಅವಾಗ ಲಾಸ್ಟಿಗೆ ಕೊನೆಗೆ ಒಂದು ರಾಧಾಕೃಷ್ಣರವರ ಒಂದು ಉತ್ತರ ಏನು ಬರ್ತದಂತಂತಂದ್ರೆ, ನಾನು ಯಾವ ದೇಶಕ್ಕೆ ಹೋಗಲಿ, ಕಲಿಸಲಿಕ್ಕೆ ಹೋಗ್ತೀನಿ ವಿನ ನಾನು ಕಲೀಲಿಕ್ಕೆ ಹೋಗಲ್ಲ ಅಂತಂದ್ರು. ಅಂತ ಒಂದು ಶಕ್ತಿ ಆ ಒಂದು ರಾಧಾಕೃಷ್ಣರವರಲ್ಲಿ ಇತ್ತು. ಅದಕ್ಕೆ ಅವರು ಇವತ್ತ ಭಾರತದ ಅತ್ಯುನ್ನತ ಒಂದು ಪದವಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಹಂಗ ಒಗ್ಗಟ್ಟವನ್ನು ನಾವು ಹೆಂಗಿರ್ಬೇಕು ಅಂತಂದ್ರ ನಾವು ಎಲ್ಲ ಒಂದೇ ಅಂತ ತೋರಿಸ್ಬೇಕಾಗ್ಯದ. ಈಗಿನ ಕಾಲಕ್ಕೆ ಬಹಳಷ್ಟು ಒಗ್ಗಟ್ಟವನ್ನು ಕಡಿಮೆ ಆಗಕತ್ತದ. ಅಂತ ಒಗ್ಗಟ್ಟವನ್ನು ನಾವು ಹೆಂಗ ಅಂತಂದ್ರ ನಮಗ್ ಬಹಳ ಸಂತೋಷ ಆಗ್ಯದ. ಎಲ್ಲ ಯುವಕರು ನೋಡಿ ಎಷ್ಟು 21 ವರ್ಷ ಐತಂತ ನಮಗನ್ಸಾಕತ್ತದ. ನಾವು ಎಷ್ಟು ಒಗ್ಗಟ್ಟ ರೀತಿಯಿಂದ ಇಂಥ ದೊಡ್ಡ ಕಾರ್ಯಕ್ರಮ ನಾವು ಸಣ್ಣದೇ ಇರ್ಬೋದು, ಇದು ನಮ್ಮ ದೃಷ್ಟಿಗೆ ಅದು ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿ ನನಗನ್ಸಕತ್ತದ. ಯಾಕಂತಂದ್ರ ಹಿಂಗೆ ಇದೇ ತರನಾಗಿ ಒಗ್ಗಟ್ಟದಿಂತಿದ್ರ, ಒಳ್ಳೆ ಸಂಸ್ಕಾರವಂತರಿದ್ರ ಇಂಥ ಗ್ರಾಮಗಳು ಉನ್ನತ ಸ್ಥಾನಕ್ಕೆ ಹೋಗಕ್ಕೆ ಸಾಧ್ಯ ಆಗ್ತದ. ಯಾಕಂತಂದ್ರ ಗ್ರಾಮ ಒಳ್ಳೆಯ ರೀತಿಯಿಂದ ಬೆಳೀತು ಅಂದ್ರ ಎಲ್ಲ ಸಿಟಿ ಒಳಗೆ ಜನಗಳು ಗ್ರಾಮದಿಂದ ಸಿಟಿಗೆ ಹೊಂಟಾರ. ಆದ್ರೆ ಇಂಥ ಊರುಗಳು ನೋಡಿದ್ರ ಸಿಟಿ ಜನ ಗ್ರಾಮಕ್ಕೆ ಬರಾಕ ಇದೊಂದು ಒಳ್ಳೆ ಉದಾಹರಣೆ ಅಂತ ಹೇಳಿ ನನಗನ್ನಿಸ್ತದ.
ಯಾಕಂತಂದ್ರ ಯುವಕರಲ್ಲಿ ಒಳ್ಳೆ ಸಂಸ್ಕಾರವನ್ನು ಬಹಳಷ್ಟು ಅವಶ್ಯ ಅದ. ನಮ್ಮ ಮುದ್ದು ಮಕ್ಕಳಿಗೆ ಸರ್ಗೆ ಅದೇ ಮಾತಾಡಕತ್ತಿದ್ದೆವು. ಈಗೆಲ್ಲ ಶಿಕ್ಷಣದಲ್ಲಿ ಬಹಳ ಬದಲಾವಣೆಗಳ ಕಾಣಕತ್ತೀವಿ. ಬಹಳಷ್ಟು ಯುವಕರನ್ನು ಓದೋದು ಬಹಳ ಕಡಿಮೆ ಆಗ್ಯದ. ಹೆಣ್ಣು ಮಕ್ಕಳನ್ನು ಬಹಳಷ್ಟು ಫಲಿತಾಂಶದಲ್ಲಿ ನಾವು ಕಾಣ್ತೀವಿ ಅಂತ ಹೇಳಿ ಅದೇ ನಾವು ಚರ್ಚೆ ಮಾಡಕತ್ತಿದ್ದೆವು. ಯಾಕಂತಂದ್ರ ನಮ್ಮ ಯುವಕರು ದಾರಿ ಬಹಳಷ್ಟು ತಪ್ಪಕತ್ತಾರ. ಹ್ಯಾಂಗ ತಪ್ಪಕತ್ತಾರ ಅನ್ನೋದು ಎಲ್ಲರಿಗೂ ಗೊತ್ತಾಗಕತ್ತದ. ಈ ಮೊಬೈಲ್ ಬಂತು, ಅದು ಬಂತು, ಅದೆಲ್ಲ ಓಕೆ. ಅದ್ರ ಜೊತೆ ನಾವು ವ್ಯಸನ ಮುಕ್ತಗಳಾಗಿ ಬಹಳ ಒಳಗೊಂಡಾಕತ್ತೀವಿ. ನಾವು ವ್ಯಸನ ಮುಕ್ತರಾಗಿ ಒಟ್ಟ ಯಾರು ಚಟ ಮಾಡ್ಲಾರ್ದಂತ ಊರ ಯಾವ ಸಿಗಂಗೆ ಇಲ್ಲಿ. ಎಲ್ಲ ಊರೊಳಗ ಚಟ ಮಾಡುವಂತ ಊರುಗಳೇ ಭಾಳ ಆಗ್ಯಾವ. ಯಾಕಂತಂದ್ರ ಅಲ್ಲಿ ಬಹಳಷ್ಟು ಅಂಧಶ್ರದ್ಧೆ ಇರ್ತದ. ಆಮೇಲೆ ಏನು ತೊಂದರೆ ಅದೋ ಅವರನ್ನು ಬೆಳೆಸುವಂತ ಮನಸ್ಥಿತಿಯನ್ನು ಬಹಳಷ್ಟು ಕಡಿಮೆ ಆಗಕತ್ತೀವಿ. ಅವರು ಮನಸ್ಥಿತಿಯನ್ನು ಹೆಂಗ ಅದಾರ ಅನ್ನೋದ್ರ ಬಗ್ಗೆ ನಾವು ತಂದೆ ತಾಯಿ ಸುದಕ್ಕೆ ವಿಚಾರ ಮಾಡಲಕತ್ತೀವಿ. ಅದಕ್ಕ ತಾವು ದಯಮಾಡಿ ಮಕ್ಕಳನ್ನು ಒಳ್ಳೆ ಸಂಸ್ಕಾರವಂತರ ಮಾಡ್ರಿ. ಆಮೇಲೆ ಸರಿಯಾಗಿ ಓದುವಂತ ವ್ಯವಸ್ಥೆ ಮಾಡ್ಬೇಕು. ಅವರು ಶಿಕ್ಷಕರು ಹೆಂಗ ಶಾಲಿಯೊಳಗ ತಿದ್ದಿರ್ತಾರ, ತಾವು ಸುದಕ್ಕೆ ಮಕ್ಕಳನ್ನು ತಂದೆ ತಾಯಿ ಆದವರು ಮಕ್ಕಳನ್ನು ಒಳ್ಳೆ ಸಂಸ್ಕಾರವಂತರು ಮಾಡಿದ್ರ ನಿಮ್ಮ ಮನೆತನ ಕೀರ್ತಿ ಬೆಳಗ್ತದ, ನಿಮ್ಮ ಊರಿನ ಕೀರ್ತಿ ಬೆಳಗ್ತದ. ಯಾಕಂತಂದ್ರೆ ನಾವು ನೋಡ್ತೀವಿ, ಅಲ್ಲಿ IAS ಆಗ್ಯಾರ, ಅಲ್ಲಿ IPS ಆಗ್ಯಾರ, ಅನೇಕ ನಾವು ನೋಡ್ತೀವಿ. ಆದ್ರ ನಮ್ಮೂರೊಳಗೂ IAS ಆಗ್ಬೇಕು, IPS ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅನ್ನೋದು ಬಹಳ ಕನಸನ್ನು ತಂದೆ ತಾಯಿಗಳು ಕಂಡಿರ್ತಾರೆ. ಆದ್ರೆ ನಮ್ಮ ಮಕ್ಕಳು ಶ್ರಮ ಬಹಳಷ್ಟು ಕಡಿಮೆ ಆಗಕತ್ತದ. ಆ ಕಡಿಮೆ ಆಗ್ಲಾರ್ದಂಗ ತಾವು ಮುಂದಿನ ಜೀವನದಲ್ಲಿ ಪರಿವರ್ತನೆ ಆಗಬೇಕು. ಹೆಂಗ ಪರಿವರ್ತನೆ ಆಗಬೇಕು ಅಂತಂದ್ರ ಇಂಥವೆಲ್ಲ ನಾವು ಧರ್ಮದಲ್ಲಿ ಪಾಲ್ಗೊಳ್ಳಬೇಕು, ಧರ್ಮನಿಷ್ಠೆಯನ್ನು ಬಿಡಬಾರದು. ಯಾಕಂತಂದ್ರ ಇಂಥ ಒಳ್ಳೆ ಕಾರ್ಯಕ್ರಮದಲ್ಲಿ ನಾವು ಕುಂತು ಒಳ್ಳೆ ವಿಚಾರಗಳನ್ನು ತಿಳಿದ್ರಲಿಂತ ನಮ್ಮ ಮನಸ್ಸು ಹಗುರಾಗ್ತದೆ. ನಾವು ಹಿಂಗ್ರಪ್ಪ ನಮಗ ಯಾಕೋ ಓದಿದ್ದು ತಲೆಗೆ ಹತ್ತಲಾಗ್ಯದಂತಂದ್ರ ಬರೇ ಅಭ್ಯಾಸ ಓದ್ರ ತಲೆಗೆ ಹತ್ತಲಿಲ್ಲ ಅಂದ್ರೂ ಸುದಕ್ಕೆ ಧರ್ಮದ ಪುಸ್ತಕಗಳು ಇರ್ತಾವ. ಈಗ ನಮ್ಮ ಚೆನ್ನಿವೀರಪ್ಪವರು ಹೆಂಗ ಬದುಕಿದ್ರು, ಹೆಂಗ ಬಾಳಿದ್ರ ಬಗ್ಗೆ ಅವ್ರ ಬಗ್ಗೆನೂ ಸ್ವಲ್ಪ ಓದ್ಕೋತಿರ್ಬೇಕು. ಯಾಕಂತಂದ್ರ ನಾವು ಸಂತರ ಬಗ್ಗೆ ಆಗ್ಲಿ ಮಹಾತ್ಮರ ಬಗ್ಗೆ ಆಗ್ಲಿ ಅಧ್ಯಯನ ಮಾಡ್ಕೋತ ಹೋದ್ರ ನಮ್ಮ ಮನಸ್ಸು ಹಗರಾಗ್ತದ. ತಾವು ಸುದಕ್ಕೆ ಮನಿಯೊಳಗ ತಂದೆ ತಾಯಿ ಆದವರು ಒಂದು ಅಧ್ಯಯನ ಮಾಡ್ತಾ ಇದ್ರ ನಿಮ್ಮ ಮನಸ್ಸು ಹಗರಾಗ್ತದ, ಸಂತೋಷ ಆಗ್ತದ. ಆದ್ರ ಬಹಳಷ್ಟು ತಂದೆ ತಾಯಿಗಳನ್ನು ಓದೋದು ಕಡಿಮೆ ಆಗ್ಯದ. ನಮ್ಮ ಹಳ್ಳಿ ಒಳಗ ಹೇಳ್ತಾರ, ಬರೇ ಹೆಣ್ಮಕ್ಳು ಬರೇ ಮಾತಾಡ್ಕೋತಿರ್ತಾರ ಅಂತ ಹೇಳಿ. ಆದ್ರ ಅದು ಮಾತಾಡೋದು ಯಾಕಂತಂದ್ರ ಅಲ್ಲಿ ಯಾರು ಓದಂತವ್ರು ಇರ್ತಾರ ಅಲ್ಲಿ ಮಾತಾಡಂಗಿಲ್ಲ, ಯಾರು ಓದೋದಿಲ್ಲ ಹೆಚ್ಚಿಗೆ ಮಾತಾಡೋ ಕೆಲಸ ಇರ್ತದ. ಹಂಗ ಯಾರು ಮನಿಯೊಳಗ ತಾವು ಒಳ್ಳೆ ಸಂಸ್ಕಾರವಂತರಾದ್ರಿ, ಒಳ್ಳೆ ಧರ್ಮದವಂತವರಾದ್ರಿ ಅಂತಂದ್ರ ಧರ್ಮ ಬೆಳಗ್ತದ. ನಾವು ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದ ಅಂತೇಳಿ ಕೇಳ್ತೀವಿ. ಹಂಗ ಮಕ್ಕಳನ್ನು ವಿದ್ಯಾವಂತರ
ಜೋರಾದ
ತದನಂತರ ಬಾಂಬೆ ಸಿಟಿ ಗೇಮ್ ಪ್ರಥಮ ಸ್ಥಾನ ರೇಣುಕಾ ಎಂ ಹಿರೇಮಠ್, ದ್ವಿತೀಯ ಸ್ಥಾನ ರೇಣುಕಾ ಎಸ್ ಹಿರೇಮಠ್. ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ ಮತ್ತೊಮ್ಮೆ. ಚಪ್ಪಾಳೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಚಪ್ಪಾಳೆ. ಶಿಕ್ಷಕರಿಗೆ ಗೌರವ ಸಮರ್ಪಣೆ ಮಾಡುವ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ಆಕಾಶ್.
ಅದೇ ರೀತಿ ಯಥಾ ಪ್ರಕಾರ ಕಾರ್ಯಕ್ರಮ.
ರಾಕೇಶ್.
ಒಂದು ಫೋಟೋ ಹಾಕ್ಸ್ಬೇಕಾಗಿ ವಿನಂತಿ.
ಬರ್ರಿ.
ಎಲ್ಲರೂ ಬರ್ಬೇಕು.